ಅಲ್ಲ, ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಸ್ವಲ್ಪ ವೈಡ್ ಆಗ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಫೋಟೋ ಇಲ್ಲ ನೋಡ್ರಿ.
ಅಗಲಾಗ್ರಿ ನೀವು, ಅಗಲ ಮುನ್ನ ಅಗಲಾಗ್ರಿ ಸ್ವಲ್ಪ ಬರ್ತ ಎಲ್ಲ ಬರ್ತಾವ. ಅಗಲಾದ್ರೆ ಎಲ್ಲ ಬರ್ತಾವ, ಅಗಲಾಗ್ರಿ.
ಸಂಸ್ಥೆ ಸಮೃದ್ಧ ಸಮೃದ್ಧಿಯಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಈ ಹಸಿರು ಶಾಲನ್ನು ಹಾಕಿದ್ರು.
ಸರ್, ಮ- ಮಾಜಿ ಶಾಸಕರ ಆರೋಪ ಸರ್, ಪೆಂಡ್ರೈವ್ ಭ್ರಷ್ಟಾಚಾರದ ಪೆಂಡ್ರೈವ್ ತೋರಿಸಿ ಆರೋಪ ಮಾಡ್ರಿ ಸರ್.
ಈ ಅವನಿಗೆ ಏನಾರ ಇದ್ರ ಬಿಡುಗಡೆ ಮಾಡೋದು.
ಇರ್ಲಿ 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 ತಟ್ರಿ.
ಸುಮ್ಮನೆ ಈ ಪುಟ್ಟ್ಯಾಗ ಹಾವದವು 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 ಅಂತೇಳಿ ನಮ್ಮ ಹತ್ರ ನಿಜವಾದ ಹಾವದವು. ಇವನಿಗೆ ಬರೀ ಅರ್ಬಿ ಹಾವು ಇಟ್ಕೊಂಡು ಇಟ್ಟು ನಾಟಕ ಮಾಡ್ತಾನೆ. ಏನ್ ಭ್ರಷ್ಟಾಚಾರ ಮಾಡ್ಯಾನ ಈ ತಾಲೂಕಿನಾಗ, ಅವಂಗ ಸೌಜನ್ಯತೆನೇ ಇಲ್ಲ. ಅವ ಇವ ಅಂತ ಮಾತಾಡ್ತಾನೆ. ಮತ್ತೆ ಇವಾಗ ನಾನು ಗೌರವ ಕೊಟ್ಟು ಮಾತಾಡಲ್ಲ. ಅವಾಗ ಅದಕ್ಕೆ ಹೇಳಿದ್ದು, ಅವ ದಡ್ಡ, ಅವ ಶಾಣೆ ಎಂದೆಂದು ಆ ಸಾಧ್ಯ ಇಲ್ಲ. ಸಂಸ್ಕೃತಿನೇ ಅದು. ನೀವು ಮಾತೆತ್ತಿದ್ರೆ ಅವರಿಗೆ ಏನು ಒಂದು ಅತ್ಯಂತ ಕೀಳ ಶಬ್ದಗಳನ್ನು ಇವತ್ತು ಅಲ್ಲಿರುವಂಥ ಹಲವಾರು ನಾಯಕರ ಬಗ್ಗೆ ನೋಡಿದ್ದೀನಿ. ನಾನು ಹೆಸರುಗೊಂಡು ಹೇಳಕ್ ಹೋಗೋದಿಲ್ಲ. ಇಲ್ಲೊಂದು ಬಿಜಾಪುರದ ಒಂದು ಕ್ವಾನ ಐತಿ, ಅದು ಎಮ್ಮೆ, ಹಾ ದೊಡ್ಡ ಎಮ್ಮೆ. ಈ ರೀತಿ ಇವೆಲ್ಲ ಸಂಸ್ಕೃತಿನೇ ಇಲ್ಲ ಇವ್ರಿಗೆ, ಸಂಸ್ಕಾರ ಇಲ್ಲ, ಸಂಸ್ಕೃತಿನೇ ಇಲ್ಲ. ಆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೂ ಕೂಡ ಇಲ್ಲ. ಅವ್ರು ದೊಡ್ಡ ದೊಡ್ಡ ನಾಯಕರು ಹಿಡ್ಕೊಂಡೇ ಇಲ್ಲ. ಇನ್ನು ಇವರೇನು ಬಚ್ಚಾಗಳು ಸಿ ಟಿ ರವಿ ಅಂತವ್ರು, ಅವರು ಒಂದು ಸದನದಲ್ಲಿ ಇದ್ದೀವಿ, ಸದನದಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ಶಬ್ದವನ್ನು ಬಳಕೆ ಮಾಡಬೇಕು, ಯಾವುದು ಆ ಸದನದಲ್ಲಿ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ನಮಗೆ ಗೈಡ್ಲೈನ್ಸ್ ಇದೆ. ಪ್ರತಿಯೊಬ್ಬ ಶಾಸಕರ, ಅವ ಮಂತ್ರಿ ಆದಂಥವ ಈ ರೀತಿ ಒಬ್ಬ ಹೆಣ್ಣುಮಗಳ ಮೇಲೆ ಅಸಹ್ಯವಾಗಿ ಅಸಭ್ಯದಿಂದ ಇವತ್ತು ಮಾತಾಡಿದ್ದು ನಾನು ಖಂಡಿಸ್ತೇನೆ. ಈ ಅವ್ರಿಗೆ ಏನು ಹೇಳಿದ್ರು ಅಷ್ಟೇ ಅವರು ಭಾರತೀಯ ಜನತಾ ಪಕ್ಷದವರು. ಯಾಕಂದ್ರೆ ಅದಕ್ಕೆ ಅವನು ಸಿ ಟಿ ರವಿನ ಮನ್ಯಾಗ ಕುಂದಿಸ್ಯಾರ ಜನ. ಈ ಬಾರಿ ಮನ್ಯಾಗ ಕುಂದಿಸೋ ಉದ್ದೇಶನೇ ಇದು. ಒಬ್ಬೇರ್ಬಿಟ್ರ ಅವರು. ಏನು ಮಾತಾಡ್ತಾರೆ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಹಿಂದಿದೆ ನಮ್ಮ ಹಿಂದಿದೆ ಅನ್ನೋದು. ಸದನದಲ್ಲಿ ಕೂಡ ಈ ರೀತಿ ಗೊಂದಲಗಳನ್ನೆಬ್ಬಿಸಿ ಸದನವನ್ನು ನಡೆಯಕ್ಕೆ ಬಿಡೋದಿಲ್ಲ. ಮುಖ್ಯವಾಗಿ ಇವತ್ತು ಸುವರ್ಣಸೌಧದಲ್ಲಿ ನಡೆದಂತಹ ಒಂದು ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗೋದಕ್ಕೆ, ಯಾಕಂದ್ರೆ ಸಾಕಷ್ಟು ಸಮಸ್ಯೆ ಇದೆ, ನಮ್ಮ ರೈತರ ಸಮಸ್ಯೆ ಇದೆ, ಮುಳುಗಡೆ ಸಮಸ್ಯೆ ಇದೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗಳು ಸಮಸ್ಯೆಗಳಿದಾವೆ. ಆ ದುರಂತ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಸದನವನ್ನು ನಡೆಸಿದ್ರೆ ಅಲ್ಲಿ ಪೂರಾ ನೀವು ನೋಡಿದ್ರಿ ಮಾಧ್ಯಮದಲ್ಲಿ ಬರೇ ಗೊಂದಲ, ಗೊಂದಲವನ್ನೇ ಗೊಂದಲ. ಸದಾ ಸರಳವಾಗಿ ಸದನವನ್ನು ನಡೆಯೋದಕ್ಕೆ ಇವ್ರು ಬಿಟ್ಟಿಲ್ಲ. ಇಂತಹ ಸಹಜವಾಗಿ ಮಾತಾಡುವಂಥದ್ದಕ್ಕೆ ಖಂಡಿಸ್ತೇನೆ. ಅದಕ್ಕೆ ಖಂಡಿತವಾಗಿ ಏನು ಈಗಾಗಲೇ ಸರ್ಕಾರ ಕೂಡ ಅದಕ್ಕೆ ಏನು ಕ್ರಮ ತೆಗೆದುಕೋಬೇಕು ಅನ್ನೋದಕ್ಕೆ ಈಗಾಗಲೇ ಆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಏನು ಒಂದು ಅಸಹ್ಯ ಶಬ್ದದಿಂದ ಮಾತಾಡಿದಾರೆ, ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮಗಳು ಜರುಗ್ತಾವೆ.
ಸರ್, ಇವತ್ತು ನಾಮ
ಈಗಾಗಲೇ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಏನು ಆಡಳಿತ ಮಂಡಳಿಯ ಒಂದು ನಿರ್ದೇಶ ನಿರ್ದೇಶಕರಿಗೆ ಶ್ರೀ ವಿಜಯ ಮಹಾಂತೇಶ್ ಕನ್ಸ್ಯೂಮರ್ ಸೊಸೈಟಿ ಅಂತ ನಾನು ಕೂಡ ಒಂದು ಸ್ಪರ್ಧೆಯನ್ನು ಮಾಡಿದ್ದೇನೆ. ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಬಹುತೇಕ ಇಲ್ಲಿರುವಂಥ ಅನೇಕ ನಮ್ಮ ಕನ್ಸ್ಯೂಮರ್ ಸೊಸೈಟಿಗಳು ಸುಮಾರು ಹದಿಮೂರು ಹದಿನಾಲ್ಕು ಸೊಸೈಟಿಗಳು ಹದಿನೈದು ಸೊಸೈಟಿಗಳಿದೆ. ಅದರಲ್ಲಿ ಈಗ ನಾನು ಒಬ್ಬ ವಿಜಯ ಮಹಾಂತೇಶ್ ಕನ್ಸ್ಯೂಮರ್ ಸೊಸೈಟಿ ಹತ್ರ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಕೇಳ್ರಿ, ಏನ್ ಪ್ರಶ್ನೆಗಳದಾವ?
ಸರ್, ಹಿಂದೆ ಇದೇ ಎಸ್ ಎಂ ಇದ್ರೊಳಗ್ರಿ ಘಟಿಕೋತ್ಸವದಲ್ಲಿ ಒಂದು ಮಾತು ಹೇಳಿದ್ರಿ ನೀವು. ಘಟಿಕೋತ್ಸವ ನೀವು ನಾನು ಶಾಸಕನಾಗಿ ಆದ್ಮೇಲೆ ಸಂಘಕ್ಕೆ ಏನಾದರೂ ಮಾಡ್ತೀನಿ ನಾನು, ಮೆಡಿಕಲ್ ಕಾಲೇಜ್ ಕೊರತೆ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಕೊರತೆ ಇದೆ, ಅದನ್ನ ನಾನು ಅದು ಆಸೆ ಇದೆ ಮಾಡ್ತೀನಿ ಅಂದ್ರೆ ಏನೋ ಏನೋ ಆಸೆ ಇಟ್ಕೋಬೋದಾ ಅಂತ ಇಲ್ಲಿ.
ಖಂಡಿತವಾಗಿ ಒಂದು ಸಂಸ್ಥೆಯನ್ನ ಇವತ್ತು ನಮ್ಮ ಸಂಸ್ಥೆ, ಯಾಕಂದ್ರೆ ನಮ್ಮ ಲಿಂಗೈಕ್ಯ ಪರಮ ಪೂಜ್ಯ ವಿಜಯ ಮಹಾಂತಪ್ಪಗಳ ಒಂದು ಪವಿತ್ರವಾದ ಹೆಸರು ಇರೋದ್ರಿಂದ ಈ ಸಂಸ್ಥೆ ಇಳಕಲ್ ನಗರ ನಗರದ ಜನತೆ ಮತ್ತು ಸಮಸ್ತ ಹುನಗುಂದ ನಗರದ ಜನತೆ ಇವತ್ತು ಸ್ವಂತ ಸಂಸ್ಥೆ ಅಂತ ಹೇಳಿ ಭಾವಿಸಿದಂತ ನಾವೆಲ್ಲ ಆ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನ ಇನ್ನೂ ಎತ್ತರವಾಗಿ ಬೆಳೆಸುವ ನಿಟ್ಟಿನಲ್ಲಿ ನಾನು ಹಿಂದೆ ಕೂಡ ಶಾಸಕನಾದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿ ಎರಡ್ ಸಾವಿರದ ಹದಿಮೂರರಲ್ಲಿ ಅಂದಿನ ಚೇರ್ಮನ್ ಆದಂಥ ಸನ್ಮಾನ್ಯ ಎಂ ಯು ಪಾಟೀಲ್ ಅವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೆ, ತಮ್ಮ ಹತ್ರ ಸಾಕಷ್ಟು ಭೂಮಿಯನ್ನು ತೆಗೆದುಕೊಂಡಿದ್ದೀರಿ, ಈಗಾಗಲೇ ಒಂದು ಮೆಡಿಕಲ್ ಕಾಲೇಜ್ ಪರ್ಮಿಷನ್ ಅನ್ನು ಕೊಡಿಸ್ತೀನಿ, ನಾವು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡ್ರಿ, ಬರೀ ಭೂಮಿ ಕೊಟ್ಟರೆ ಸಾಕು, ಆ ಪರ್ಮಿಷನ್ ಕೊಡುವಂಥದ್ದು ಎಲ್ಲದಕ್ಕೂ ಕೂಡ ನಾನು ಸರ್ಕಾರದಲ್ಲಿ ನಾನು ಒಬ್ಬ ಸಂಸ್ಥೆಯ ಸದಸ್ಯನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೆ. ಬಹುತೇಕ ಆ ಭಾಗ್ಯ ಇವತ್ತು ಕೂಡಿ ಬಂದಿದೆ. ನಾನು ಈಗಾಗಲೇ ತಮಗೆ ಹೇಳಿದಂತೆ ಈ ಸಂಸ್ಥೆಯನ್ನು ಇವತ್ತು ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಾಗಿ ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಸಂಸ್ಥೆಯಾಗಿ ನೋಡಬೇಕು ಅನ್ನೋ ಒಂದು ಕನಸಿದೆ. ಆ ನಿಟ್ಟಿನಲ್ಲಿ ಇವತ್ತು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಅನೇಕ ಏನು ಶಿಕ್ಷಣ ವಿಚಾರದಲ್ಲಿ ಈ ಒಂದು ಸಂಸ್ಥೆಗೆ ಇನ್ನೂ ಸರ್ಕಾರದ ಸವಲತ್ತುಗಳನ್ನು ತರೋದ್ರ ಮುಖಾಂತರ ಖಂಡಿತವಾಗಿ ಈ ಸಂಸ್ಥೆಯನ್ನು ಒಂದು ಮಾದರಿ ಸಂಸ್ಥೆಯಾಗಿ ನೋಡ್ತೀರಿ ಮುಂದಿನ ದಿನಗಳಲ್ಲಿ ಅನ್ನೋ ಒಂದು ಭರವಸೆಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲಿ ಇರುವಂಥ ನಮ್ಮ ಆಡಳಿತ ಮಂಡಳಿಯ ಏನು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ಎಲ್ಲರ ಸಹ ಜೊತೆಗೆ ಮಾತಾಡಿಕೊಂಡು ಒಂದು ಅವಿರೋಧ ಆಗುವಂಥದ್ದು ಕೂಡ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಅವಿರೋಧ ಆದರೆ ಸಂಸ್ಥೆಗೆ ಒಳ್ಳೆಯದು. ನಾನು ಮೊಟ್ಟ ಮೊದಲದ್ದು ಈ ಸಂಸ್ಥೆಗೆ ಬಂದಾಗ ನಾನು ಒಂದೇ ಮಾತನ್ನು ಹೇಳಿದೆ, ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಆಗಲಿ, ಇವತ್ತು ಖಾಸಗಿ ಸಂಸ್ಥೆಗಳೇನಿರ್ತಾವಲ್ಲ ಅದರಲ್ಲಿ ರಾಜಕೀಯ ಬೆರೆಸಬಾರ್ದು, ರಾಜಕೀಯನ ಬೆಳ ಬಳಸಬಾರ್ದು ಬಳಸಬಾರ್ದು. ನಾನು ಕೂಡ ಈ ಸಂಸ್ಥೆ ಒಳಗೆ ಬಂದ್ರೆ ನಾನು ರಾಜಕೀಯನ ಹೊರಗೆ ಬಿಟ್ಟು ಬರ್ತೀನಿ. ಆ ಒಂದು ಬದ್ಧತೆಯಿಂದ ನಡಿ ನಡಿಬೇಕಾಗ್ತದೆ. ರಾಜಕೀಯನ ಹೊರಗಿಟ್ಟು ಬರಬೇಕು. ಇಲ್ಲಿ ದ್ವೇಷ ಅಸೂಯೆ ಅನ್ನು ಇಟ್ಕೊಂಡು ನಾವು ಸಂಸ್ಥೆಯಲ್ಲಿ ಕೂಡಬಾರ್ದು. ಆ ಉದ್ದೇಶದಿಂದ ನಾನು ಸಂಸ್ಥೆ ಬೆಳಿಬೇಕಾದ್ರೆ ರಾಜಕಾರಣ ಬಳಸುವಂಥದ್ದು ಸರಿಯಲ್ಲ ಅನ್ನೋ ಮಾತನ್ನು ಹೇಳಿದೆ. ನೋಡ್ತೀವಿ, ನಾವೆಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರ ಜೊತೆಗೆ ಮಾತನಾಡಿ, ಚೇರ್ಮನ್ ಜೊತೆಗೆ ಏನು ಅವಿರೋಧ ಆಗೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಈ ಮೊದಲು ವೈದ್ಯಕೀಯ ಕಾಲೇಜು ಬಾಗಲಕೋಟೆ ಜಿಲ್ಲೆಗೆ ಇದಾಗಿತ್ತು, ಮಂಜೂರು ಆಗಿದ್ದು ಮತ್ತು ಇನ್ನೂ ತನಕ ಇನ್ನೂ ಆಗಿಲ್ಲ. ಅಂತ ಪ್ರಯತ್ನ ಇರ್ತಾವ ಮಾಡ್ತೀರಾ?
ಅದು ಬೇಡ. ಅದು ಕ ಸರ್ಕಾರಿಯ ವೈದ್ಯಕೀಯ ಕಾಲೇಜನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರೆ. ನಾವು ಖಾಸಗಿ ಸಂಸ್ಥೆ ಅಲ್ಲ, ಖಾಸಗಿ ಸಂಸ್ಥೆ ಅಂತ ತಗೊಳ್ಳೋದಕ್ಕೆ ನಮಗೇನು ಅಭ್ಯಂತರ ಇಲ್ಲ, ಅದನ್ನು ಪಡೀಬೇಕು, ಪಡಿಬೋದು. ಯಾಕಂದರೆ ಇಲ್ಲಿ ಈ ಭಾಗದ ಜನರ, ವಿದ್ಯಾರ್ಥಿಗಳ ಒಂದು ಆಶಯ ಭಾವ ಕೂಡ ಇದೆ. ಆ ನಿಟ್ಟಿನಲ್ಲಿ ನಾವು ತಗೊಳ್ಕೊಳ್ಳೋಕೆ ಏನು ತೊಂದರೆ ಇಲ್ಲ. ನಾನು ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡ್ಕೊತೀನಿ, ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನು ಸಚಿವರಿದ್ದಾರೆ, ಮೆಡಿಕಲ್ ಎಜುಕೇಷನ್ ಸಚಿವರಿಗೆ ವಿನಂತಿ ಮಾಡ್ಕೊತೀನಿ, ಖಂಡಿತವಾಗಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಒಂದೆರಡು ಪೊಲಿಟಿಕಲ್ ಕ್ವಶನ್ ಇದೆ ಸರ್.